ಜಿಲ್ಲಾ ರೈತ ಸಂಘಕ್ಕೆ, ಮೊಳಕಾಲ್ಮೂರು ತಾಲೂಕು ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ ಏನೇ ಬರಲಿ.
ಮಾನ್ಯ ಸರ್ಕಾರದ ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿಗಳೇ, ರೈತ ಬಾಂಧವರೇ, ನಾವು ತಮಗೆ ಈ ಮೂಲಕ ಮನವರಿಕೆ ಮಾಡೋದೇನೆಂದರೆ, ಏನು ನಮ್ಮ ಹಳ್ಳಿಗಳಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಬೀದಿ ದೀಪಗಳು ಏನು ಹಾಕ್ಸಿದ್ದಾರೆ, ಈ ಬೀದಿ ದೀಪಗಳು ಹಗಲು ರಾತ್ರಿ ಉರಿತಾ ಇದ್ದಾವೆ. ನಾವು ಸಾಕಷ್ಟು ಸಾರಿ ಎರಡು ವರ್ಷದಿಂದ ಮನವಿ ಮಾಡಿದ್ದೀವಿ, ಚಳುವಳಿ ಮಾಡಿದ್ದೀವಿ. ಎಲ್ಲ ಗ್ರಾಮ ಪಂಚಾಯತಿ ಮತ್ತು ಇ ಒಗಳಿಗೆ ಮನವಿ ಕೊಟ್ಟರೂ ಕೂಡ ಆ ಒಂದು ಬೀದಿ ದೀಪಗಳನ್ನು ಆರಿಸೋ ವ್ಯವಸ್ಥೆಯನ್ನು ಮಾಡಿಲ್ಲ. ಇದು ನ್ಯಾಷನಲ್ ವೇಸ್ಟು ಅಂತೇಳಿ, ನಾವು ನ್ಯಾಷನಲ್ ವೇಸ್ಟು ಅಂದರೆ ದೇಶದ ಸಂಪತ್ತನ್ನು ವಿನಾಕಾರಣ ನಾವು ಖರ್ಚು ಮಾಡ್ತೀವಿ ಅನ್ನೋದು. ಗಾಳಿ, ನೀರು ಮತ್ತು ವಿದ್ಯುತ್ತು, ಪೆಟ್ರೋಲು ಇಂಥದ್ದನ್ನು ವಿನಾಕಾರಣ ಖರ್ಚು ಮಾಡಿದರೆ ಈ ದೇಶ ನೂರಾರು ವರ್ಷ ಹಿಂದಕ್ಕೆ ಹೋಗುತ್ತೆ ಅಂತೇಳಿ ಮೊನ್ನೆ ಎ ಸಿ ಅವರಾಗ ಗಮನಕ್ಕೆ ತಂದಾಗ, ತಾಲೂಕು ತಾಲೂಕು ಆಡಳಿತಕ್ಕೆ ಬಂದಾಗ ನಾವು ಅವ್ರಿಗೆ ಮನವರಿಕೆ ಮಾಡಿದಾಗ ಅವ್ರು ಹೇಳಿದರು, ಇದು ಭಾಳ ಸೂಕ್ಷ್ಮವಾದ ವಿಚಾರ, ಇದು ಸರ್ಕಾರದ ಗಮನಕ್ಕೆ ತಂದಿದ್ದು ಒಳ್ಳೇದಾಯಿತು, ನಾವು ಈ ಕಡೆ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿದ್ವಿ. ಮಾನ್ಯ ನಮ್ಮ ಮೇಡಮ್ ಅವರು ಬಂದಿದ್ದರು ನಮ್ಮ ಚಳವಳಿಗೆ, ಅವತ್ತು ಕೂಡ ಅವ್ರಿಗೂ ಮನವಿ ಮಾಡಿದ್ವಿ, ಇದನ್ನು ಇದನ್ನು ಬೀದಿ ದೀಪ ಹಗಲತ್ತು ಆರಿಸ್ರಿ, ನೂರಾರು ಬೀದಿ ದೀಪ, ಕನಿಷ್ಠ ಅಂದರೆ ಒಂದು ಹಳ್ಳಿಯಲ್ಲಿ ಮುನ್ನೂರಕ್ಕಿಂತ ಜಾಸ್ತಿ ಬೀದಿ ದೀಪಗಳು ವಿನಾಕಾರಣ ಸುಡ್ತಾ ಇದ್ದಾವೆ. ಇದು ನಮ್ಮಂತನಾಗಾದರೆ ನಾವು ಮಾಡ್ತೀವ, ಅದು ಸರ್ಕಾರದ್ದು ಯಾರ್ದು ಅಂತೇಳಿ ನಾವು ಇವತ್ತು ನಿರ್ಲಕ್ಷ್ಯ ಮಾಡ್ತಿದ್ದೀವಿ. ಜನನೂ ನಿರ್ಲಕ್ಷ್ಯ ಮಾಡ್ತಿದ್ರೆ, ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಿದ್ರೆ, ಎಲ್ಲರೂ ಕೂಡ ಇದು ನಮ್ದಲ್ಲ, ಇದು ನಮ್ದಲ್ಲ, ಸರ್ಕಾರದ್ದು ಅಂತ. ಕರ್ನಾಟಕ ರಾಜ್ಯ ರೈತ ಸಂಘ ಜವಾಬ್ದಾರಿಯ ಸಂಘಟನೆಯಾಗಿ ಅದನ್ನು ಹಾಳಾಗೋದನ್ನು ನಿಲ್ಲಿಸಿ, ಅದನ್ನೇ ನಾವು ಪಂಪ್ಸೆಟ್ಟಿಗೆ ಕೊಡ್ರಿ, ಎರಡು ಗಂಟೆ ಹಗಲತ್ತು ನೀವು ಹೆಚ್ಚುವರಿಯಾಗಿ ಏಳು ಗಂಟೆ ಕೊಡ್ತಾ ಇದ್ದೀರಿ, ಅದನ್ನು ನಿಲ್ಲಿಸಿದರೆ ಇನ್ನೂ ಎರಡು ಗಂಟೆ ಹೆಚ್ಚುವರಿಯಾಗಿ ಕೊಡ್ಬೋದು, ನಾವು ಬೆಳೆ ಬೆಳಿತೀವಿ, ದೇಶಕ್ಕೆ ಅನುಕೂಲ ಮಾಡ್ತೀವಿ, ಆಹಾರ ಕೊಡ್ತೀವಿ ಅಂತೇಳಿ ಮನವರಿಕೆ ಮಾಡಿದ್ದೀವಿ. ಈವರೆಗೂ ಕೂಡ ಯಾರೂ ಸ್ಪಂದನೆ ಮಾಡಿಲ್ಲ. ಇದು ಜಿಲ್ಲೆಯಾದ್ಯಂತ ಎಲ್ಲೂ ಕೂಡ ಅದನ್ನು ನಿಲ್ಲಿಸೋಂಥ ವ್ಯವಸ್ಥೆಯನ್ನು, ಆಫ್ ಮಾಡೋಂಥ ವ್ಯವಸ್ಥೆಯನ್ನು ಮಾಡಿಲ್ಲ. ಇದು ರಾಜ್ಯದಲ್ಲೂ ಕೂಡ ನಾನು ನೋಡ್ತಾ ಇದ್ದೀನಿ, ಬೇರೆ ಬೇರೆ ಜಿಲ್ಲೆಗಳಲ್ಲೂ ಹೋದಾಗಲೂ ಕೂಡ ಇದಿದೆ. ತಾವುಗಳು ಸರ್ಕಾರದ ಗಮನಕ್ಕೆ ತರಬೇಕು, ಈ ಜಿಲ್ಲೆಯ ಜವಾಬ್ದಾರಿ ಹೊತ್ತಿರ್ತಾರೆ ಇವರು, ತಾವುಗಳು ಕೂಡ ಮಾಡ್ತೀರಿ ಅಂತ ನಮಗೆ ನಿರೀಕ್ಷೆ ಇಟ್ಕೊಂಡು ನಾವು challakere ಹೋಗಿದ್ವಿ, ತಮ್ಮನ್ನು ಬೇ ದುರ್ಗಕ್ಕೆ ಹೋಗಿದ್ವಿ ಭೇಟಿ ಮಾಡಬೇಕು ಅಂತ, ಇಲ್ಲಿದ್ದೀರಿ ಅಂದರು. ಇದು ನಿಮ್ಮ ಗಮನಕ್ಕೆ ತಂದರೆ ಇದು ಯಶಸ್ವಿ ಆಗುತ್ತೆ ಅನ್ನೋಂಥ ಭರವಸೆ ಇಟ್ಕೊಂಡು ನಮ್ಮ ಮನವಿಯನ್ನು ಕೊಡ್ತಾ ಇದ್ವಿ.
ಒಂದು ನಿಮಿಷ ಮಂಚು ಬ್ಯಾಕ್ ಸರ್ ಸ್ವಲ್ಪ ಕಮ.
ಸ್ವಲ್ಪ ನಿಲ್ಲಿಸ್ಕೊ.
ಇನ್ನೊಂದು ನಿಮ್ಮ ಗಮನಕ್ಕೆ.
ಇದು ಕೇವಲ ಮೊಳಕಾಲ್ಮೂರು.